ಅನ್ನುವಂತ ಒಂದು ಆಲೋಚನೆ ಸುಮಾರು ವರ್ಷಗಳಿಂದ ಇದೆ. ಈಗ ಆಲ್ರೆಡಿ ನಾವು ಇವ್ರು ಹೇಳಿದಂಗೆ ಕೆಲವು ಕಡೆ ನಾವು ನೋಡಿದಾಗ ಎಷ್ಟೋ ಕಡೆ ಬ್ರಾಹ್ಮಣರ ಕೇರಿ ಇದೆ, ಬ್ರಾಹ್ಮಣರ ಮತಗಳಿದೆ, ಆದ್ರೆ ಬ್ರಾಹ್ಮಣರ ನಾಯಕರಿಲ್ಲ. ಆದ್ರೆ ಬ್ರಾಹ್ಮಣರ ನಾಯಕರಲ್ಲಿ ಗೆಲ್ಲುವಂತ ಎಲ್ಲ ಒಂದು ಪರಿಸ್ಥಿತಿ ಇದೆ. ಆದ್ರೂ ಸಹಿತ ನಾವ್ ಯಾಕಾಗಿಲ್ಲ ಅಂದ್ರೆ ನಮ್ಮಲ್ಲಿ ನಾಯಕತ್ವ ಕೊರತೆ ಇರಬಹುದೇನೋ ಅನ್ನುವಂತ ಒಂದು ಆಲೋಚನೆ. ಆಮೇಲೆ ಬ್ರಾಹ್ಮಣರ ನಾಯಕತ್ವ ಓಡಾಡೋಕೆ ರೆಡಿ ಇದೀವಿ, ಆದ್ರೆ ಡಾಕ್ಯುಮೆಂಟೇಶನ್ ಏನ್ ಮಾಡ್ಬೇಕು ಅಂತ ಗೊತ್ತಿಲ್ಲ. ಡಾಕ್ಯುಮೆಂಟೇಶನ್ ಮಾಡ್ಕೊಂಡ್ಬಿಟ್ಟಿರ್ತೀವಿ, ಸಾರ್ವಜನಿಕವಾಗಿ ನಾವು ಹೇಗಿರ್ಬೇಕು ಅಂತ ಗೊತ್ತಾಗಿಲ್ಲ. ಯಾಕಂದ್ರೆ ಬ್ರಾಹ್ಮಣರ ಹೆಂಗಿದೆ, ಒಳಗೇನಿದೆ ಹೊರಗೆ ಇರ್ತಾರೆ, ಹಾಗಾಗಿ ಗೆಲ್ಲಕ್ ಸಾಧ್ಯವಿಲ್ಲ. ಅದು ರಾಜಕೀಯದಲ್ಲಿ ಆಗಲ್ಲ. ನಾವೇನೇ ಇದ್ರೂ ಹೊರಮುಖ ಒಂದು ಇರ್ಲೇಬೇಕು, ಆಗ್ಲೇ ರಾಜಕೀಯಕ್ಕೆ ಒಂದು ಶೋಭೆ ತರುತ್ತದೆ, ಇಲ್ಲಾಂದ್ರೆ ಶೋಭೆ ತರಲ್ಲ. ಸೊ ಇವೆಲ್ಲ ಕೆಲವೆಲ್ಲ ತಿಳ್ಕೊಳ್ಬೇಕು ಅಂತ ಎಷ್ಟೋ ಜನಕ್ಕೆ ಇರುತ್ತೆ. ಆದ್ರೆ ಅದಕ್ಕೆ ಏನು ತಿಳ್ಕೊಬೇಕು, ಏನ್ ಮಾಡ್ಬೇಕು? ಈಗ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆಯಲ್ಲಿ ಅದೇನೋ ಒಂದು ಕೆಲಸ ಮಾಡ್ಕೊಂಡು ಹೋಗ್ತಾ ಇರ್ತದೆ. ಈ ರೀತಿ ಮಹಾತ್ಮ ಸಭೆ ಇರ್ಬೋದು, ಇನ್ನೊಂದು ಸಭೆ ಇರ್ಬೋದು, ಇನ್ನೊಂದು ಸ್ವಾಮೀಜಿಗಳ ಕ್ಷೇತ್ರ ಇರ್ಬೋದು, ಧಾರ್ಮಿಕ ಕ್ಷೇತ್ರದಲ್ಲಿ ಅವ್ರು ಮಾಡ್ತಾ ಇರ್ತಾರೆ. ಆದ್ರೆ ರಾಜಕೀಯ ಕ್ಷೇತ್ರದಲ್ಲಿ ಹೊಸದಾಗಿ ಬರಬೇಕು ಅನ್ನುವರಿಗೆ ಏನ್ ಮಾಡ್ಬೇಕು, ಯಾವ ರೀತಿ ನಾವು ಕೆಲಸ ಮಾಡ್ಬೇಕು, ಈ ರೀತಿ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ನಾವು ಒಂದು ಎರಡು ವರ್ಷಗಳ ಕೆಳಗೆ ಬ್ರಾಹ್ಮಣ ರಾಜಕೀಯ ವೇದಿಕೆ ಅಂತ ಹುಟ್ಟಾಕಿ ಅದಕ್ಕೆ ಫೌಂಡರ್ ಪ್ರೆಸಿಡೆಂಟ್ ಇಲ್ಲೇ ಇದ್ದೀವಿ, ಫೌಂಡರ್ ಸೆಕ್ರೆಟರಿ ನಮ್ಮ ರಾಮು ಸರ್ ಇಲ್ಲೇ ಇದ್ದಾರೆ, ಅವರು ಫೌಂಡರ್ ಸೆಕ್ರೆಟರಿ ನಮ್ಮ ಜೊತೆಯಲ್ಲಿ ಕೆಲಸ ಮಾಡಿರುವಂತವ್ರು ಅವರು. ಈ ರೀತಿ ಒಂದು ಸಮಾನ ಮನಸ್ಕರು ಒಂದಷ್ಟು ಜನ ಸೇರಿ ಈ ಕಾರ್ಯಕ್ರಮ ಮಾಡಿ ಇಪ್ಪತ್ತೈದು ಜಿಲ್ಲೆಗಳಲ್ಲಿ ನಮ್ಮ ನೆಟ್ವರ್ಕ್ ಇದೆ, ಇಪ್ಪತ್ತು ಜಿಲ್ಲೆಗಳಲ್ಲಿ ನಮ್ಮ ಜಿಲ್ಲಾಧ್ಯಕ್ಷರುಗಳಿದ್ದಾರೆ. ಈ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ಇದು ನಿಮ್ಗೆ ತಿಳಿಲಿ ಅಂತ ಒಂದು ಮಾತು ಆಯ್ತಾ. ಈ ರೀತಿ ನಾವು ಮಾತಾಡಿದಾಗ ಸುರೇಂದ್ರ ದೇಶಪಾಂಡೆ ಅವರು ಅವರು ಸಹಿತ ಒಂದು ಭಾಗದಲ್ಲಿ ಎಲೆಕ್ಷನ್ ನಿಂತ್ಕೊಂಡಿದ್ದಾರೆ. ಅವ್ರ ಜೊತೆಲಿ ಒಂದ್ಸಲ ಚರ್ಚೆ ಮಾಡಿದ್ವಿ, ಈ ರೀತಿ ಏನ್ ಮಾಡ್ಬೋದು ಅಂತ. ಆಗ ಅವ್ರು ಏನ್ ಹೇಳಿದ್ದಾರೆ, ಇಲ್ಲ ನಾವು ವಿತ್ ಪೇಮೆಂಟ್ ನಾವು ಕಾರ್ಯಕ್ರಮಗಳು ಮಾಡ್ತೀವಿ, ಈ ತರ ಎಲ್ಲ ಟ್ರೈನಿಂಗ್ ಕೊಡ್ತೀವಿ, ನಾವು ಒಂದ್ಸರಿ ಬೆಂಗಳೂರಲ್ಲಿ ಮಾಡುವ ಫಾರ್ಮಲ್ ಆಗಿ ಅನ್ನುವಂತ ಮಾತು ಬಂದಾಗ ಅವತ್ತವರು ಯಾವ ಹನುಮೇಶ್ ಯಾವತ್ತಲ್ಲಿ ಅವರು ಸಿಕ್ಕಿದ್ರು. ಸೊ ಹೀಗೆ ಮಾತಾಡಿದಾಗ ಬಿಡಿ ಅಂತ ನಾವು ಮೂರು ಜನ ಸೇರಿ ಒಂದು ಕಾರ್ಯಕ್ರಮ ಮಾಡುವ ಅಂತ ಅವತ್ತೇ ತೀರ್ಮಾನ ಮಾಡಿ ಇವತ್ತೊಂದು ರಾಜಕೀಯ ತರಬೇತಿ. ನನಗೆ ಗೊತ್ತಿರೋ ಮಟ್ಟಿಗೆ ಯಾವುದೇ ಜನಾಂಗದಲ್ಲಿ ಮಾಡಿರ್ಲಿಕ್ಕಿಲ್ಲ, ಇದ್ರೆ ಬ್ರಾಹ್ಮಣರೇ ಪ್ರಥಮ ಅಂತ ನಾನು ಅನ್ಕೊಂತೀನಿ ಈ ರೀತಿ ಮಾಡ್ತಾ ಇರೋದು. ಹಾಗಾಗಿ ಬ್ರಾಹ್ಮಣರೆಲ್ಲರಿಗೂ ಸರ್ವಶ್ರೇಷ್ಠರಾಗಿ ನಿಂತ್ಕೊಂಡಿದ್ದಾರೆ. ಹಾಗಾಗಿ ಇವತ್ತು ನೀವು ಇಲ್ಲಿಂದ ಹೊರಗೆ ಹೋಗ್ಬೇಕಾದ್ರೆ ನಾನು ಆಲ್ರೆಡಿ ಹೇಳ್ತೀನಿ, ನಿಮ್ ಮನಸ್ಸಲ್ಲಿ ಹೇಳಿರ್ಬೇಕು, ಒಂದು ನಾನು ದುಡ್ಡು ಖರ್ಚು ಮಾಡಿದ್ರು ಲೀಡರ್ಶಿಪ್ ಅಲ್ಲಿ ಗೆಲ್ತೀನಿ ಅಂತ ಬರ್ಬೋದು, ಇಲ್ವಾ ಬಿಡಿ ಆಗಲ್ಲ, ದುಡ್ಡು ಆದ್ರೂ ಉಳ್ಕೊಳ್ಳಿ ನನ್ನ ಮನೆ ರೀತಿ ಅಂತ ಬರ್ಬೇಕು. ಆ ಒಂದು ಮನಸ್ಥಿತಿಯಲ್ಲಿ ಇದ್ದಾಗ ಮುಂದಿನ ಕಾರ್ಯಕ್ರಮ ನಿಮ್ಗೆ ಅನುಕೂಲ ಆಗುತ್ತೆ ಅನ್ನೋದಕ್ಕೋಸ್ಕರ ಇವತ್ತು ಈ ಒಂದು ವರ್ಕ್ಶಾಪ್ ಅನ್ನ ನಾವು ಮಾಡ್ತಾ ಇದೀವಿ. ಈ ರೀತಿ ನಾವು ಮಾಡ್ಬೇಕಾದ್ರೆ ನಾವು ಹತ್ತು ಹಲವಾರು ಜನ ಕರೆದಿರ್ತೀವಿ. ನಮ್ಮ ಸಂಸದ ತೇಜಸ್ವಿ ಸೂರ್ಯ ಅವರು ಬಂದು ಉದ್ಘಾಟನೆ ಮಾಡ್ಕೊಳ್ಳಿ ಅಂತ ಕೇಳಿದ್ವಿ, ಇಲ್ಲ ನಮ್ಗೇನು ಬೇರೆ ಕಾರ್ಯಕ್ರಮ ಇದೆ, ನೀವು ಮಾಡ್ತಾ ಬರ್ತೀವಿ ಅಂತಾರೆ. ಸೊ ಅನುಪಸ್ಥಿತಿಯಲ್ಲಿ ಅವರಿಗೆ ಮೊದಲು ನಾವು ಸ್ವಾಗತವನ್ನು ಕೋರ್ತೀವಿ. ಅದೇ ಈ ಜಾಗ ನಮಗೆ ಕೊಟ್ಟಿರುವಂತಹ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ರಾಜ್ಯಾಧ್ಯಕ್ಷರು ಅವರೇ ಇವತ್ತು ಖುದ್ದಾಗಿ ಬರಬೇಕಾಗಿದೆ. ಅವರು ಈ ಕಾರ್ಯಕ್ರಮ ಕುರಿತಾಗಿ ಮಾತಾಡ್ತಾರೆ, ಅದನ್ನು ನಮ್ಮ ಕಾರ್ಯಕ್ರಮಗಳಾದ ಮೇಲೆ ಗಿರೀಶ್ ಅವರು ಪ್ಲೇ ಮಾಡಿದ್ದಾರೆ. ಅವರು ಇವತ್ತು ಅನಿವಾರ್ಯ ಕಾರ್ಯಗಳಿಂದ ಬೇರೆ ಕಡೆ ಹೋಗ್ಬೇಕಾಗಿ ಬಂದಿತ್ತು, ಬೀದರ್ಗೆ ಹೋಗಿದ್ದಾರೆ.
ಬೀದರ್ ಬೀದರ್ ಹೋಗಿದ್ದಾರೆ.
ಬೀದರ್ನಲ್ಲಿ ಸಹಿತ ಅಲ್ಲಿ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಕಾರ್ಯಕ್ರಮ ಇರೋದ್ರಿಂದ ಅಲ್ಲಿ ಹೋಗಿದ್ದಾರೆ. ಹಾಗಾಗಿ ಅವರು ಅಲ್ಲಿಂದಲೇ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಒಂದು ಶುಭಾಶಯವನ್ನು ಕೋರಿರ್ತಾರೆ. ಅವ್ರಿಗೂ ಸಹಿತ ಈ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೊಡ್ತಾ ಇದ್ದೀವಿ. ಹಾಗೆ ನಮ್ಮ ಸ್ನೇಹಿತರು, ನಮ್ಮ ಜಯನಗರ ಶಾಸಕರಾಗಿರುವಂತಹ ಸಿ ಕೆ ರಾಮಮೂರ್ತಿ ಅವರು ಕೇಳಿದ್ವಿ, ಈ ರೀತಿ ಯುವಕರು ಬರ್ತಾ ಇದ್ದಾರೆ, ನೀವು ಅವ್ರ ಕುರಿತು ಮಾತನಾಡಬೇಕು ಅಂದಾಗ ಖಂಡಿತವಾಗ್ಲೂ ನಾನು ಬರ್ತೀನಿ ಅಂತ ಅವತ್ತಿನಿಂದ ಹೇಳ್ಕೊಂಡು ಇವತ್ತೆಷ್ಟೇ ಅವ್ರಿಗೆ ಎಲ್ಲ ಕೆಲಸಗಳಿದಾವೆ ಆದ್ರೂ ಸಹಿತ ಎಲ್ಲದನ್ನು ಬದಿಗಿಟ್ಟು ಬಂದಿದ್ದಾರೆ. ಅವ್ರಿಗೂ ಸಹಿತ ನಾನು ಸ್ವಾಗತವನ್ನು ಕೊಡ್ತಾ ಇದ್ದೀನಿ. ಅವರು ಪಕ್ಕದಲ್ಲಿ ಕೂತಿರುವಂತವರು ದತ್ತಾತ್ರೇಯ ಅವರು, ಯುವಕರ ಫೈರ್ ಬ್ರ್ಯಾಂಡ್. ನಮ್ಮ ಹೆಂಗೆ ಅಂದ್ರೆ ನಮ್ಮ ಜನಾಂಗದಲ್ಲಿ ಹೋರಾಟ ಮಾಡಿ ಮುನ್ನಗ್ಗಿ ಮುನ್ನುಗ್ಗಿ ಒಂದು ಸಾಕ್ಷಿ ಮಾತ್ರ ಇವೆಲ್ಲರೂ ಒಂದು ಸಾಧನೆ ಮಾಡೋಕ್ಕಾಗುತ್ತೆ. ನೀವು ಶಿವಮೊಗ್ಗ ಕಡೆಗೆ ಹೋಗಿ ದತ್ತರತೆ ಅಂತ ಹೇಳಿ ಜನಗಳು ಹೇಳ್ತಾರೆ, ಇಲ್ಲ ಕಣ್ರಿ, ನಮ್ಮ ಜನಾಂಗದ ಒಂದು ನಾಯಕರು ಅವರು ಅಂತ ಹೇಳ್ಕೊಳ್ತಾರೆ. ಇವತ್ತು ನೀವು ನೋಡಿರ್ಬೋದು, ಜನಿವಾರ ಚಟಾಪಟೆ ಐತಲ್ಲ, ಮೊದಲನೇ ಹೋರಾಟ ಮಾಡಿದವರು ಇವರು ಮತ್ತು ಪ್ರಸನ್ನ ಕುಮಾರ್ ಅವರು. ನೀವೆಲ್ಲ ಮೀಡಿಯಾದಲ್ಲೂ ನೋಡಿ ಇವರೇ ಕಾಣಿಸ್ತಾ ಇದ್ರು, ಇವರು ಪ್ರಸನ್ನ ಕುಮಾರ್ ಇಬ್ಬರೇ ಕಾಣಿಸ್ತಾ ಇದ್ರು. ಆಮೇಲೆ ಇಡೀ ಕರ್ನಾಟಕದಾದ್ಯಂತ ಒಂದು ಕಿಚ್ಚು ಹಚ್ಚಿದೆ ಬೇರೆ ತರ ಆಗಿದೆ. ಆ ರೀತಿ ಒಂದು ಕಿಚ್ಚು ಹೋರಾಟ ಮಾಡಿರುವಂತ ವ್ಯಕ್ತಿ ನಮ್ಮ ಜೊತೆಗಿದ್ದಾರೆ. ಅವರು ನಿಮ್ಮನ್ನು ಕುರಿತು ಮಾತನಾಡಿದ್ದಾರೆ ಸ್ನೇಹಿತರಿಗೆ. ಹಾಗಾಗಿ ಅವ್ರಿಗೂ ಸಹಿತ ನಾವು ಸ್ವಾಗತವನ್ನು ಕೊಡ್ತಾ ಇದ್ದೀವಿ. ಅದೇ ತರ ದೇಶಪಾಂಡೆ ಸರ್ ಅವರು, ಸುಧೀಂದ್ರ ದೇಶಪಾಂಡೆ ಅವರು, ಇವರು ಸಹಿತ ಮುಂದಿನ ದಿನಗಳಲ್ಲಿ ಬಿಜೆಪಿನಲ್ಲಿ ಪ್ರಕೋಷ್ಠದಲ್ಲಿದ್ದಾರೆ, ಸುಮಾರು ಕೆಲಸಗಳೆಲ್ಲ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಧಾರವಾಡ ಕ್ಷೇತ್ರದಲ್ಲಿ ಆ ಸ್ಪರ್ಧಿಸುವರಿದ್ದಾರೆ. ಸೊ ಅವರು ಸಹಿತ ನಿಮ್ಮೆಲ್ಲರ ಕುರಿತು ಮುಂದೆ ಮಾತನಾಡೋದಕ್ಕೆ ಅವರು ಸಹಿತ ಸ್ವಾಗತವನ್ನು ಕೊಡ್ತಾ ಇದ್ದೀವಿ. ಇದೇ ರೀತಿ ನಮ್ಮ ಜನಾಂಗದ ಅಂದ್ರೆ ಬ್ರಾಹ್ಮಣ ಜನಾಂಗದ ಒಂದು ಮಾಧ್ಯಮ ಮಿತ್ರರ ಒಂದು ಸಮೂಹ ಸೇರ್ಕೊಂಡು ವಿಕಾಸ ಅನ್ನುವಂಥ ಒಂದು ಸಂಸ್ಥೆ ಉಂಟಾಗಿದೆ. ಈ ವಿಕಾಸ ಅನ್ನುವಂಥ ಸಂಸ್ಥೆಯಲ್ಲಿ ಹೆಚ್ಚು ಕಡಿಮೆ ಎಲ್ಲ ಬ್ರಾಹ್ಮಣ ಪತ್ರಕರ್ತರೇ ಸಿಗ್ತಾರೆ ನಿಮಗೆ, ಅಥವಾ ಪತ್ರಿಕಾ ಫೀಲ್ಡ್ ಅಥವಾ ಮೀಡಿಯಾ ಫೀಲ್ಡ್ ಇರೋರು ಸಿಗ್ತಾರೆ. ಇದನ್ನು ಹುಟ್ಟಾಕಿ ಅದೇ ಅಲ್ಲಿ ಒಂದು ಕೆಲಸ ಮಾಡ್ತಿರುವಂತ ನಮ್ಮ ಶ್ರೀನಾಥ್ ಜೋಶಿ ಅವರ ಜೊತೆ ಇದ್ದಾರೆ. ಅವರು ಸಹಿತ ನಾನು ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಆಮೇಲೆ ಯಾವುದೇ ಒಂದು ರಾಜಕೀಯ ಅಂದ್ರೆ ಒಂದು ಹೋರಾಟ ಬ್ರಾಹ್ಮಣರಿಗೆ. ಯಾಕೆ ಅಂದ್ರೆ ಬೇರೆಯವ್ರಿಗೆ ಬೇಕಾದ್ರೆ ಮೀಸಲಾತಿಗಳೆಲ್ಲ ಇನ್ನೊಂದನ್ನ ಚಕ್ಕಂತ ಸಿಕ್ಬಿಡ್ತದೆ, ಚಕ್ಕಂತ ಮೇಲೆ ಕೂತ್ಬಿಡ್ತಾರೆ, ಏನೇನೋ ಹೋಗ್ಬಿಡ್ತದೆ. ಆದ್ರೆ ಬ್ರಾಹ್ಮಣರಲ್ಲಿ ಹೆಂಗೆ ಅಂದ್ರೆ ಕಸ ಗುಡಿಸ್ತಾ ಇದ್ರೆ ಇನ್ನು ಕಸ ಗುಡಿಸ್ತಾ ಇರ್ಬೇಕು ಆ ಪಾರ್ಟಿ ಆಫೀಸಲ್ಲಿ, ಆ ಮಟ್ಟಕ್ಕೆ. ಆದ್ರೂ ಸಹಿತ ಕೆಲವರು ಬೇಜಾರು ಮಾಡ್ಕೊಳ್ತಾರೆ, ರಾಜಕಾರಣ ಮಾಡ್ತಾರೆ ಅಂದ್ರೆ ಅದಕ್ಕೆ ನಿದರ್ಶನ ಅಂದ್ರೆ ನಮ್ಮ ಹೋರಾಡವರು. ದಯಮಾಡಿ ಅವರು ನಿಜವಾಗ್ಲೂ ಅವರ ಒಂದು ಹೋರಾಟ ಇದೆಯಲ್ವಾ, ಅದ್ರ ಬಗ್ಗೆ ಹೇಳ್ತಾ ಕೂತ್ಕೊಂಡ್ರೆ ಇವತ್ತು ಇಡೀ ಸೆಷನ್ ಅವ್ರು ಒಬ್ಬರೇ ಮಾಡ್ಬೋದು, ಅಷ್ಟು ಹೋರಾಟ ಮಾಡಿದ್ದಾರೆ. ಆ ಹೋರಾಟ ಮಾಡಿದ ಶಾಸಕರಾಗಬೇಕಾಗಿತ್ತು, ಇಲ್ಲಿ ಮುಂದಿನ ದಿನಗಳಾಗಲಿ ಅಂತ ಅದೇ ಅವರು ಸಹಿತ ಸ್ವಾಗತವನ್ನು ಕೊಡ್ತಾ ಇದ್ದೀವಿ. ಹಾಗೆ ನಮ್ಮ ಸೆಕ್ರೆಟರಿ ಹನುಮೇಶ್ ಯಾವಗಲ್ ಇದ್ದಾರೆ. ಹಾಗೆ ಎಲ್ಲ ಕಡೆಯಿಂದ ಬಂದಿರುವಂತ ನೀವುಗಳಿದ್ದೀರಿ. ದಯಮಾಡಿ ನೀವು ಇಲ್ಲಾಂದ್ರೆ ಇವತ್ತು ಕಾರ್ಯಕ್ರಮ ಆಗಲ್ಲ. ಹಾಗಾಗಿ ಎಲ್ಲ ಶಿಬಿರಾರ್ಥಿಗಳು ಒಂದೊಂದು ಕ್ಷೇತ್ರದಲ್ಲಿ ಒಂದೊಂದು ರೀತಿ ಸಾಧನೆ ಮಾಡಿರುವಂತ ವ್ಯಕ್ತಿಗಳನ್ನ ನನ್ನ ಕಣ್ಮುಂದೆ ಕೂತಿದ್ರಿ. ಸೊ ನಿಮಗೂ ಸಹಿತ ಆತ್ಮೀಯವಾಗಿ ಸ್ವಾಗತ ಮಾಡ್ತಾ ನಾನು ಈ ಸ್ವಾಗತ ಭಾಷಣ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.